ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ನಿಮ್ಮ ಪೂರ್ವವನ್ನು ಗೌರವಿಸಿ, ನಮ್ಮ ಪಾಸ್ಟನ್ನು ರೆಸ್ಪೆಕ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಹೇಗೆ ಅಂತ ಬಂದರೆ, ಪ್ರತಿ ಬಾರಿ ನಾವು ಹಿಂದೆ ಏನು ನಡೀತು ಅಂತಲೇ ಯೋಚನೆ ಮಾಡ್ತಾ ಇದ್ದರೆ ನಮ್ಮ ಭವಿಷ್ಯವನ್ನು ನಾವು ನುಂಗು ಹಾಕ್ದಂಗೆ. ಪ್ರತಿ ನಿಮಿಷ ಸಮಸ್ಯೆಗಳ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದರೆ ಕಾಲ ಕಳೀತಾ ಕಳೀತಾ ಪರಿಹಾರಗಳನ್ನು ನಾವು ಹುಡ್ಕೋಕೆ ಸಾಧ್ಯ ಇಲ್ಲ. ಸಮಸ್ಯೆಗಳ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತಾ ಇದ್ದರೆ ಪರಿಹಾರಗಳು ನಮಗೆ ಸಿಗೋದಿಲ್ಲ. ನಮ್ಮ ಯೋಚನೆ ನಾವು ಏನು ಆಗಬಾರ್ದು ಅಂತ ಜಾಸ್ತಿ ಯೋಚನೆ ಮಾಡ್ತಾ ಇದ್ದರೆ ಏನು ಆಗಬೇಕು ಅದು ನಮಗೆ ಆಗಲ್ಲ. ಯಾಕಂದರೆ ನಾವು ಏನು ಆಗಬಾರ್ದು ಅನ್ನೋದನ್ನೇ ಹೆಚ್ಚು ಯೋಚನೆ ಮಾಡಬೇಕಾದ್ರೆ ಏನಾಗಬೇಕು ಅನ್ನೋದ್ರ ಕಡೆ ನಾವು ಕೆಲಸನೂ ಮಾಡಲ್ಲ, ಗಮನನೂ ಕೊಡಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ನಾವು ಪಾಸ್ಟನ್ನು ನೆನೆಸ್ಕೊಂಡು ಅದೇ ಇದರಲ್ಲಿ ಇದ್ದರೆ ಏನೂ ವರ್ಕ್ ಆಗಲ್ಲ ಅನ್ನೋ ಸತ್ಯನ ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾ ಇರೋದು. ಆದರೆ ಹಿಂದೆ ನಮ್ಮ ಜೀವನದಲ್ಲಿ ನಡೆದಿರುವಂತಹ ತಪ್ಪುಗಳಿಂದ ಅದನ್ನು ನಾವು ಯೋಚನೆ ಮಾಡಬೇಕು. ಯಾವ ಅರ್ಥದಲ್ಲಿ ಅಂದರೆ ಯಾವಾಗ ಈ ತಪ್ಪಾಯಿತು, ಯಾಕೆ ಈ ತಪ್ಪಾಯಿತು, ಅದ್ರ ಬದಲಿಗೆ ನಾನು ಏನು ಮಾಡಬೇಕು, ಅದರಿಂದ ನಾನು ಏನು ಪಾಠನ ಕಲಿಬೇಕು, ನಾನೇನು ತಿಳುವಳಿಕೆ ಸಂಪಾದನೆ ಮಾಡಬೇಕು, ಜ್ಞಾನವನ್ನು ನಮ್ಮ ಜ್ಞಾನದ ಮಟ್ಟವನ್ನು ಹೆಚ್ಚು ಮಾಡೋದಕ್ಕೆ, ಹೊಸ ಜ್ಞಾನವನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ನಾವು ನಮ್ಮ ಪಾಸ್ಟನ್ನು ನೋಡ್ಕೋಬೇಕೇ ಹೊರತು ನಮ್ಮ ಪೇನ್ಗೋಸ್ಕರ ಅಲ್ಲ ಅನ್ನೋದನ್ನು ಹೇಳ್ತಾ ಇರೋದು. ಅಂದರೆ ಜೀವನದಲ್ಲಿ ದೊಡ್ಡ ದೊಡ್ಡ ಸೋಲುಗಳು ಯಾರು ಅನುಭವಿಸಿರ್ತಾರೆ, ಜೀವನದಲ್ಲಿ ಹೆಚ್ಚು ನೋವನ್ನು ಯಾರು ಅನುಭವಿಸಿರ್ತಾರೆ, ಆ ವ್ಯಕ್ತಿಗಳಿಗೆ ಅವಕಾಶಗಳು ಹೆಚ್ಚು ಸಿಗತ್ತಂತೆ. ಸೊ ಯಾರು ತುಂಬ ಕಷ್ಟವಾಗಿರುವಂತಹ ಒಂದು ಪರಿಸ್ಥಿತಿಯಲ್ಲಿ ಸಂತೋಷವಾಗಿರುವಂತಹ ಬದಲಾವಣೆಗಳನ್ನು ಬಯಸ್ತಾರೆ ಅಂಥವರಿಗೆ ಅತ್ಯುತ್ತಮ ಅವಕಾಶಗಳು ಸಿಗುತ್ತಂತೆ. ಸುಖಕ್ಕಿಂತ ನಮಗೆ ಹೆಚ್ಚು ದುಃಖ ಸಿಕ್ಕಿದೆ ಅಂದರೆ ನಾವು ಹೆಚ್ಚು ಜ್ಞಾನವನ್ನು ಪಡ್ಕೊಂಡಿರ್ತೀವಂತೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಅಂದರೆ ಲೈಫ್ is lesson ಅಂತ ಹೇಳ್ತೀವಲ್ವಾ, ಲೈಫ್ ಟೀಚ್ ಎವ್ರಿಥಿಂಗ್ ಅಂತ. ಸೊ ಹಾಗೆ ನಮ್ಮ ಸುಖಕ್ಕಿಂತ ದುಃಖ ಜಾಸ್ತಿ ಇದ್ದಾಗ ನಮ್ಮ ಜ್ಞಾನನೂ ಜಾಸ್ತಿ ಆಗಿರುತ್ತೆ, ನಮ್ಮ ಉದ್ದೇಶ ಇನ್ನೂ ಹೆಚ್ಚು ಸ್ಟ್ರಾಂಗ್ ಆಗ್ತಾ ಹೋಗುತ್ತಂತೆ. ಜೀವನದ ಪಾಠಗಳನ್ನು ನಾವು ಭವಿಷ್ಯದ ಬೆಳವಣಿಗೆಗಾಗಿ ಬಳಸಬೇಕಂತೆ. ನಾವು ಅದೃಷ್ಟವಂತರೋ ದುರಾದೃಷ್ಟವಂತರೋ, ಕಷ್ಟನೋ ಸುಖನೋ ಇದೆಲ್ಲ ಇಂಪಾರ್ಟೆಂಟ್ ಅಲ್ಲ. ನಮ್ಮ ಜೀವನವನ್ನು ಶ್ರೀಮಂತಗೊಳಿಸೋ ರೀತಿಯಲ್ಲಿ ನಮ್ಮ ನೆನಪುಗಳು ಸಹಕಾರ ಆಗಬೇಕಂತೆ. ನಾವು ಮೆಂಟಲಿ, ಫಿಸಿಕಲಿ, ಎಮೋಷ್ನಲಿ, ಫಿನಾನ್ಷಿಯಲಿ ಎಲ್ಲದರಲ್ಲೂ ಗ್ರೋ ಆಗೋ ಥರ ನಮ್ಮ ಪಾಸ್ಟ್ ನಮಗೆ ಸಪೋರ್ಟ್ ಮಾಡಬೇಕೇ ಹೊರತು ನಮ್ಮನ್ನು ಕುಗ್ಗಿಸೋ ಅಂಥದ್ದಲ್ಲ ಅನ್ನೋದನ್ನು ಹೇಳ್ತಿದ್ದಾರೆ. ಅಂದರೆ ಒಳ್ಳೆಯ ಭಾವವೇ ನಮ್ಮನ್ನು ಪ್ರತ್ಯೇಕವಾಗಿ ಏನು ಬೆಳವಣಿಗೆ ಕಡೆಗೆ ಕರ್ಕೊಂಡೋಗುತ್ತೆ. ಬೇರೆಯವರು ಬೇರೆಯವ್ರಿಗಿಂತ ನೀವು ಹೆಚ್ಚು ಸೋತಿದ್ರೆ, ವಿಫಲರಾಗಿದ್ದರೆ ನೀವು ಬೇರೆಯವ್ರಿಗಿಂತ ಹೆಚ್ಚು ಧೈರ್ಯವಂತರಾಗಿರ್ತೀರಾ, ಬೇರೆಯವ್ರಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿರ್ತೀರಾ, ಬೇರೆಯವ್ರಿಗಿಂತ ಹೆಚ್ಚು ಜ್ಞಾನಿಗಳಾಗಿರ್ತೀರಾ. ಸೊ ಯಾರು ಹೆಚ್ಚು ವಿಫಲರಾಗ್ತಾರೆ ಅವರಲ್ಲೇ ಹೆಚ್ಚು ಧೈರ್ಯ ಇರುತ್ತೆ. ಇಲ್ಲಿ ನಮ್ಮ ಮಾನವ ಮಿತಿಯನ್ನು ನಾವು ದಾಟಿ ಅಸಾಧ್ಯವಾದಂಥದ್ದನ್ನು ನಾವು ಏನು ಹೇಳ್ತಾರೆ ಸಂಪಾದನೆ ಮಾಡೋದಕ್ಕೆ ನಮಗೆ ಸೋಲುಗಳು, ವಿಫಲತೆಗಳು ತುಂಬ ಅವಶ್ಯಕತೆ ಇದೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಹೆರೋಡಟಸ್ ಅವ್ರೇನು ಹೇಳ್ತಿದ್ದಾರೆ ಅವರ ಗ್ರಂಥದಲ್ಲಿ ಅಂದರೆ, ನಾವು ನಿರೀಕ್ಷಿಸುತ್ತಿರುವ ಅರ್ಧದಷ್ಟು ಕೆಡುಕುಗಳಿಗೆ ಒಡ್ಡುವ ಸನ್ನಿವೇಶಗಳನ್ನು ಎದುರಿಸುವ ಉದಾತ್ತ ಧೈರ್ಯವನ್ನು ಹೊಂದುವುದು ಏನಾಗುತ್ತದೆ ಎಂಬ ಭೀತಿಯಿಂದ, ಹೇಡಿತನದಿಂದ, ನಿರುತ್ಸಾಹದಿಂದ ಉಳಿಯುವುದಕ್ಕಿಂತ ಉತ್ತಮ ಅಂತ. ಅಂದರೆ ನಾವು ಅಯ್ಯೋ ಏನೋ ಆಗ್ಬಿಡುತ್ತೆ, ಇಷ್ಟು ಕೆಟ್ಟದ್ದು ನಡೆದ್ಬಿಟ್ಟಿದೆಯಲ್ಲ, ನಾನು ಹೆಂಗಪ್ಪ ಇದನ್ನು ಹೆದರ್ಸೋದು ಅಂತ ಯೋಚನೆ ಮಾಡ್ತಾ ಕೂತ್ಕೊಳ್ಳೋದು ಏನು ಯೂಸ್ ಇಲ್ಲ. ಅಂದರೆ ಏನಾಗ್ಬಿಡುತ್ತೆ ಅನ್ನೋ ಹೇಡಿತನಕ್ಕಿಂತ, ಏನಾಗ್ಬಿಡುತ್ತೋ ಅನ್ನೋ ಹೇಡಿತನಕ್ಕಿಂತ ನಾವು ಆ ಏನು ಕೆಡುಕಾಗುತ್ತೆ ಅದನ್ನು ಫೇಸ್ ಮಾಡಿಬಿಡೋದೇ ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಇರೋದು. ಅಂದರೆ ಹೇಡಿತನಕ್ಕಿಂತ ಬೆಟರ್ ನಾವು ಫೇಸ್ ಮಾಡಿಬಿಡೋದು ಪ್ರಾಬ್ಲಮ್ನ ಅಂತ ಹೇಳ್ತಾ ಇರೋದು. ಸೊ ಇವತ್ತು ನಾವು ಯೋಚನೆ ಮಾಡಬೇಕಲ್ವ, ನಾವು ಎಲ್ಲೆಲ್ಲಿ ಎಸ್ಕೇಪ್ ಆಗ್ತಿದ್ದೀವಿ ಅದ್ರ ಬದಲು ಫೇಸ್ ಮಾಡಿಬಿಡೋಣ, ಅದು ಏನಾದರೂ ಆಗೋಗ್ಬಿಡಲಿ. ಸೊ ಯಶಸ್ಸನ್ನು ಸಾಧಿಸಬೇಕು ಅಂತ ಅಂದರೆ ನಮ್ಮ ಜೀವನದಲ್ಲಿ ನಾವು ಪೂರ್ವದಿಂದ ನಮ್ಮ ಪಾಸ್ಟಿಂದ ಕಲ್ತಿರೋ ಪಾಠಗಳನ್ನು ಮರೀದೆ ಅದನ್ನು ನಾವು ನಮ್ಮ ಲೈಫಲ್ಲಿ ಅಪ್ಲೈ ಮಾಡ್ಕೊಬೇಕು. ನಮ್ಮ ಪಾಸ್ಟ್ಗೆ ನಾವು ರೆಸ್ಪೆಕ್ಟ್ ಮಾಡಬೇಕೇ ಹೊರತು ಚಿಂತೆ ಮಾಡೋದಲ್ಲ. ಆ್ಯಂಡ್ ಇವರು ಇನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂದರೆ, ಯಾರಾದರೂ ಸಾಧನೆ ಮಾಡಿದರೆ, ಓಕೆ, ಯಾರಾದರೂ ಒಂದು ಒಳ್ಳೆ ಅಧಿಕಾರದಲ್ಲಿ ಪೊಸಿಷನಲ್ಲಿದ್ದರೆ ಅವರು ಆ ಪೊಸಿಷನ್ನ ನೋಡಿಬಿಟ್ಟು ನೀವು ಆ ವ್ಯಕ್ತಿಯ ಬಗ್ಗೆ ಸೂಪರ್ ಅಂತ ಹೇಳಬೇಡಿ. ಯಾವ ವ್ಯಕ್ತಿ ಹೆಚ್ಚು ಸೋಲುಗಳನ್ನು ಅನುಭವಿಸಿ ಸಕ್ಸಸ್ ಆಗಿದ್ದಾರೆ ಆ ವ್ಯಕ್ತಿಯನ್ನು ನೀವು ನೋಡಿ. ಯಾರು ಬೇಗ ಸಕ್ಸಸ್ ಆಗಿದ್ದಾರೆ, ಯಾರು ಯಾವ ಪೊಸಿಷನಲ್ಲಿದ್ದಾರೆ ನೋಡಬೇಡಿ. ಯಾರು ಹೆಚ್ಚು ಅನುಭವಗಳನ್ನು ಅನುಭವಿಸಿ, ತಡೆಗಳನ್ನು ಅನುಭವಿಸಿ ಸಕ್ಸಸ್ ಆಗಿದ್ದಾರೆ ಆ ವ್ಯಕ್ತಿಯನ್ನು ನೀವು ಗಮನಿಸಿ ಅಂತ ಹೇಳ್ತಾ ಇರೋದು. ಅಂದರೆ ನಾವಿಲ್ಲಿ ನೋಡ್ಕೊಬೇಕಾಗಿರೋದೇನೆಂದರೆ, ನಮ್ಮ ಪಾಸ್ಟಲ್ಲಿ ನಾವೇನೆಲ್ಲ ಏಳು ಬೀಳುಗಳನ್ನು ಅನುಭವಿಸಿದ್ದೀವಿ, ಏನೆಲ್ಲ ನಾವು ಸಫರ್ ಆಗಿದ್ದೀವಿ, ಅದೆಲ್ಲ ನಮ್ಮ ಜೀವನದ ಲರ್ನಿಂಗ್ಸ್. ನನ್ನ ಗುರುಗಳೇನು ಹೇಳ್ತಾಯಿದ್ರು ಅಂದರೆ ಕಾಸ್ಟ್ಲಿಯೆಸ್ಟ್ ಲರ್ನಿಂಗ್ ಅಂತ ಹೇಳ್ತಾಯಿದ್ರು. ಏನೇ ಆಗಿರಲಿ, ಅದು ನಾವೇನೋ ಒಂದು ಹಣ, ಹ್ಯೂಜ್ ಹಣನ ನಾವು ಕಳ್ಕೊಂಡಿದ್ದೀವಿ ಅಂತ ಅಂದ್ಕೊಳ್ಳೋಣ. ಕಳ್ಕೊಂಬಿಟ್ವಿ ಕಳ್ಕೊಂಬಿಟ್ವಿ ಅಂತ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಪಡ್ಕೊಬೇಕಾಗಿರೋದ್ರ ಕಡೆ ನಮಗೆ ಗಮನ ಇರೋದಿಲ್ಲ, ಪಡ್ಕೊಬೇಕಾಗಿರೋದಕ್ಕೆ ಏನು ಮಾಡಬೇಕು ಅಂತ ಧೈರ್ಯ ಇರೋದಿಲ್ಲ. ನಾವು ಏನು ಕಳ್ಕೊಂಬಿಟ್ಟಿದ್ದೀವಿ ಅದನ್ನೇ ಯೋಚನೆ ಮಾಡ್ತಾ ಇರ್ತೀವಿ. ನಾವು ಅದನ್ನು ದಾಟಿ ಮುಂದಕ್ಕೆ ಹೋಗಿ ಪಡ್ಕೋಬೇಕು ಹಣನ ಅಂದರೆ ಫಸ್ಟು ಅದನ್ನು ಮರಿಬೇಕು. ಆದರೆ ಅದನ್ನು ಹೆಂಗೆ ಮರಿಬೇಕು? ಫಾರ್ ಎಕ್ಸಾಂಪಲ್, ಒಂದು 10 ಲಕ್ಷ ನೀವು ಮೋಸ ಹೋಗಿದ್ದೀರಾ ಅಥವಾ ಕಳ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ಳಿ. ನೀವು ಅದನ್ನು ಹೆಂಗೆ ತೊಗೋಬೇಕು ಅಂದರೆ 10 ಲಕ್ಷ ಕೊಟ್ಟು ಈ ಟ್ರೈನಿಂಗ್ ಅಟೆಂಡ್ ಮಾಡಿದ್ದೀನಿ ನಾನು ಅಂತ ತಗೋಬೇಕು. ಸೊ ಅಷ್ಟು ಕಾಸ್ಟ್ಲಿಯೆಸ್ಟ್ ಲರ್ನಿಂಗ್ ಅಂತ ತೊಗೊಂಡ್ಮೇಲೆ ನಾನು ಅದನ್ನು ಇಂಪ್ಲಿಮೆಂಟ್ ಮಾಡ್ಕೋಬೇಕು. ಸೊ ನನ್ನ ಲೈಫಲ್ಲಿ ಆ ಪಾಸ್ಟ್ ಯಾವತ್ತೂ ಕೂಡ ಏನು ಹೇಳ್ತಾರೆ, ರೆಸ್ಪೆಕ್ಟ್ ಮಾಡಬೇಕು ನಾವು ಪಾಸ್ಟಿಗೆ, ಪೂರ್ವಕ್ಕೆ ಗೌರವಿಸಿ ಅಂದರೆ ನಿಮ್ಮ ಪಾಸ್ಟಿಗೆ ನೀವು ರೆಸ್ಪೆಕ್ಟ್ ಮಾಡಿ, because ಆ ಪಾಸ್ಟಿನ ಎಕ್ಸ್ಪೀರಿಯನ್ಸೇ ಇವತ್ತು ನೀವು ಸ್ಟ್ರಾಂಗಾಗಿರೋಕ್ಕೆ ಕಾರಣ. ಯಾರು ಸ್ಟ್ರಾಂಗಾಗಿ ಕೆಲವೊಂದು ನಿರ್ಧಾರಗಳನ್ನ ತಗೊಳ್ತಾ ಇದ್ದೀರಾ, ಸರಿ ತಪ್ಪುಗಳನ್ನ ಯೋಚನೆ ಮಾಡ್ತಾ ಇದ್ದೀರಾ, ಇವರೆಲ್ಲ ಏನು ಅಂತ ಅಂದರೆ ಅವ್ರ ಪಾಸ್ಟಲ್ಲಿ ಎಕ್ಸ್ಪೀರಿಯನ್ಸ್ ಆಧಾರದ ಮೇಲೇ ಅವ್ರು ಇವತ್ತಿನ ಲೈಫ್ನ ಕಟ್ಕೊಂಡಿರ್ತಾರೆ. ಹಾಗಾಗಿ ನಮ್ಮ ಪಾಸ್ಟನ್ನು ನಾವು ಗೌರವಿಸಬೇಕು, ರೆಸ್ಪೆಕ್ಟ್ ಮಾಡೋಣ, ಆದರೆ ಚಿಂತೆ ಮಾಡೋದು ಬೇಡ ಕಳೆದೋಗಿರೋದ್ರ ಬಗ್ಗೆ. Thank you.